ಎಷ್ಟು ಮೈಭಾರ ಆಗ್ತಾ ಇದೆ ನನಗೆ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಹೊರಗಡೆ ಹೋಗ್ಬಿಟ್ಟು ಎಲ್ಲ ತರ್ತಾ ಇದ್ದೆ. ಬಟ್ ಇವಾಗ ನನ್ನ ಗಂಡ ಹೇಳಿದ್ಮೇಲೆ ತಿನ್ಬೇಕು ಅಂತ ನಾನು ಮಾಡ್ಕೊಡ್ದರೆ ಇರಕ್ಕಾಗುತ್ತಾ?
ನೆಕ್ಸ್ಟ್ ಒಂದ್ಸಲ ಫುಲ್ ಶೇವ್ ಮಾಡಿಸ್ತೀನಿ ತಡೀರಿಗೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಕಲರ್ ಎಲ್ಲ ಬಂದ್ಬಿಟ್ಟೈತೆ.
ಪ್ರಾಮಿಸಿಂಗ್.
ಅಯ್ಯೋ ಕೆಳಗಡೆ.
ಅಯ್ಯೋ ಬಿದ್ದೋಯ್ತು. ಖಾರ ಖಾರವಾಗಿದೆ, ಚೆನ್ನಾಗಿದ್ಯಾ?
ಮಳೆನಲ್ಲಿ.
ಗೈಸ್, ನಾನೆಲ್ಲ food ಬ್ಲಾಗರ್, ನಮ್ಮ ಅಮ್ಮ ಇವಾಗ food ಬ್ಲಾಗರ್. ಮದುವೆ ಆದಮೇಲೆ ನಮ್ಮ ಜೊತೆ ಬಂದಿರ್ತಾರಲ್ಲ, ಅವ್ರು ಅನ್ಕೊಂಡಾಗೆ ಎಲ್ಲ ಆಗೋದು. ಪರ್ಫೆಕ್ಟ್ ಎಕ್ಸಾಂಪಲ್ ನಾನು.
ಆ ನೋ ಪಾರ್ಕಿಂಗ್ ಬೋರ್ಡು ಎಲ್ಲೆಲ್ಲಿ ಮುಚ್ಚೋಗಿದೆ.
ಮರೆ ಆಗ್ಬಿಟ್ಟಿದೆ.
ಏನ್ ಮಾಡ್ತಾ ಇದ್ದೀರಾ?
ಹೇಳ್ಬಿಟ್ರೆ ಸೀಕ್ರೆಟ್ ಸೀಕ್ರೆಟ್ ಆಗಿದೆ.
ಇಲ್ಲ ಇಲ್ಲ ಹೇಳಿ. ಈ ಕಡೆ ತಿರುಗಿ ಒಂದ್ ಸ್ವಲ್ಪ
ಯಾಕೆ
ಸುಮ್ಮನೆ.
ಏನು ಬ್ಲಾಗ್ ಮಾಡ್ತಿದ್ಯಾ?
ಹಾ,
ಏನು ಸಮಾಚಾರ ಹಿಂಗೆ?
ಇವತ್ತು ಬ್ಲಾಗ್ ಮಾಡೋಣ ಅಂದ್ರಲ್ಲ.
ಏನು ನನ್ಕಿಂತ ಫುಲ್ ಅಡ್ವಾನ್ಸ್ ಆಗ್ಬಿಟ್ಟಿದ್ಯಾ?
ಹಾ ನೋಡಿ ಗೈಸ್, ಬೆಳ್ ಬೆಳಗ್ಗೆನೆ ಕಾರ್ ತೊಳಿತಾವ್ರೆ. ಯಾಕೆ ತೊಳಿತಾ ಇದ್ದೀರಾ ಕಾರು?
ಯಾಕೆ ಅಂತ ಹೇಳಿದ್ರೆ ಹೊರಗಡೆ ಹೋಗ್ಬೇಕು, ಅದಕ್ಕೆ ಗಲೀಜಾಗಿದೆ, ಅದಕ್ಕೆ.
ಹ್ಮ್ ಏನ್ ಯಾವಾಗಲೂ ಬರೀ ಹೊರ್ಗಡೆನೆ ಹೋಗ್ತಾ ಇರ್ತೀರಾ?
ಏನು ಮಾಡೋದು,
welcome ಮಾಡಿ.
ನೀವೇ ಮಾಡ್ಬಿಡು. ಇವಾಗ ನೀನೇ ತಾನೇ ಶುರು ಮಾಡಿರೋದು, ಮಾಡ್ಬಿಡು, ಮಾಡಿ ಪರವಾಗಿಲ್ಲ.
ನಾನು ಇಲ್ಲ ಇಲ್ಲ, ನೀವೇ ಮಾಡಿ. ಇಲ್ಲ ನೀವು ಮಾಡಿ.
ಬಟ್ ನನಗೂ ಆಶ್ಚರ್ಯಪ್ಪ, ಏನು ಸಡನ್ ಕ್ಲೀನಾಗಿ ತಂದ್ಬಿಟ್ಟು ವ್ಲಾಗ್ ಮಾಡ್ತಿದ್ಯಾ?
ಹೇಳ್ತೀನಿ ಆಮೇಲೆ ಎಂತಕ್ಕಂತ ಹೇಳಿ.
ಹಾಂ, ಹೇಳಿ ಪರವಾಗಿಲ್ಲ, ಏನು ವ್ಲಾಗ್ ಮಾಡ್ತೀರ ಸಡನ್ನಾಗಿ ನೀನು? ಅದು ನಂಗೆ ಹೇಳ್ದರೆ ಏನಿಲ್ಲ, ಮೊಬೈಲ್ ತಂದ್ಬಿಟ್ಟು ಕ್ಲೀನಾಗಿ ಕ್ಯಾಮ್ರಾ ಆನ್ ಮಾಡ್ಕೊಂಡು ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ಯಾ?
ಹ್ಮ್ ಹ್ಮ್
ಎಸ್, ಇವಾಗ ಮೇಡಮ್ ಟ್ರ್ಯಾಕಿಗೆ ಬರ್ತಾರೆ.
<laughs>
ಕಂಟೆಂಟ್ ನನ್ನ ಗಂಡ ಕಾ ಕೇಳ್ರಿ, ಊರಲ್ಲಿದ್ದಾಗ ನನ್ನ ಗಂಡ ಔಷಧಿ ಹೊಡಿಬೇಕಾದ್ರೆ ಕಂಟೆಂಟ್ ಮಾಡಿದ್ರು.
ಹಾ
ಇವಾಗ ಮನೇಲಿ ನನ್ನ ಗಂಡ ಕಾರ್ ತೊಳಿತಾರೆ, ಕಂಟೆಂಟ್.
ಹ್ಮ್
ಏನೇನು ಕಂಟೆಂಟ್ ಅಂತ ಫಿಕ್ಸ್ ಆಗ್ಬಿಟ್ಟವ್ರೆ ಇವಾಗ.
ಹ್ಮ್ ಎಲ್ಲ ಫುಲ್ ಊರಿಗೆ ಹೋಗಿ ಬಂದು
ಈಗ ಗಲೀಜಾಗ್ಬಿಟ್ಟೈತೆ ಕಾರು.
ವೈಟ್ ಕಲರ್ ಚೂಸ್ ಮಾಡಿದ್ದೀರಲ್ಲ ಅದಕ್ಕೆ.
ಹ್ಞೂ ನಂದಲ್ಲಪ್ಪ ಕಲರ್ ಶೂಸು,
ಯಾರ್ದು?
ನಿಮ್ಮ ಅತ್ತೆದು.
ನಾನು ಅತ್ತೆ ಅಂತೀನ?
ಅಮ್ಮ ಅಮ್ಮ ನಿಮ್ಮ ಅಮ್ಮದು.
ಹ್ಮ್
ಅಮ್ಮ ಅಂದರೆ ಇಲ್ಲಿ ಕನ್ಫ್ಯೂಸ್ ಆಗ್ಬಿಡ್ತಾರೆ ಅದಕ್ಕೆ.
ಹಾಂ
ನಿಮ್ಮಮ್ಮ ಅಂದರೆ ನಿಮ್ಮ ಅಮ್ಮ ಅನ್ಕೊಂಡ್ಬಿಡ್ತಾರೆ. ಹಂಗಾರೆ kgk ಇದಕ್ಕೆ ಮುಂಚೆನೆ ಹುಡುಗಿನ ಫಿಕ್ಸ್ ಮಾಡ್ಕೊಂಡಿದ್ದ, ನಮ್ಗೆಲ್ಲೂ ಹೇಳೇ ಇಲ್ಲ, ಮುಂಚೆನೆ ಗೊತ್ತಿತ್ತು ಅಂತ ಅನ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಏನೇನು ಹೇಳಿ?
ಏನಿಲ್ಲ, ಯಾರ ಮನೇಲೋ ಬೆಳ್ ಬೆಳಗ್ಗೆ ಘಮ ಘಮ ಅಂತೈತೆ, ಯಾರ ಮನೇದು ಅಂತ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಊರಲ್ಲ, ಯಾರ ಮನೇಲಾದ್ರೂ ಸ್ಮೆಲ್ ಬಂತು ಅಂದರೆ ಹೋಗ್ಬಿಟ್ಟು ಅವ್ರ ಮನೆಗೆ ಹೋದಾಗ ಬನ್ನಿ ತಿಂಡಿ ಮಾಡ್ಕೊಂಡೋಗಿ ಅಂತ ಹೇಳ್ಬಿಟ್ಟು ತಿಂಡಿ ಕೊಡೋಕ್ಕೆ.
ಹ್ಮ್
ಬಟ್ ಘಮ ಘಮ ಅಂತ ಇದೆ.
ಹ್ಮ್
ಒಳ್ಳೆ ಭಟ್ರೆ ಎಲ್ಲ ಅಡುಗೆ ಮಾಡ್ಬೇಕಾದ್ರೆ ಫಂಕ್ಷನಲ್ಲಿ ಬರುತ್ತಲ್ಲ ಹಂಗೆ ಬರ್ತದೆ. ಯಾರೋ ಒಳ್ಳೆ ಕುಕ್ಕವ್ರೆ ನಮ್ಮ ಮನೆ ಸುತ್ತಮುತ್ತ.
ನಮ್ಮ ಮನೇಲಿ ಇಲ್ವಾ?
ಗೊತ್ತಾ, ಎಕ್ಸ್ಪೆಕ್ಟ್ ಮಾಡಿದೆ ಕೇಳ್ತಾ ಇದ್ದ ಅಂತ.
ಗೈಸ್, ಬರ್ತಾ ಬರ್ತಾ ಎಷ್ಟು ಮೈಭಾರ ಆಗ್ತಾ ಇದೆ ನನಗೆ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಹೊರಗಡೆ ಹೋಗ್ಬಿಟ್ಟೆ ಎಲ್ಲ ತರ್ತಾ ಇದ್ದೆ, ಬಟ್ ಇವಾಗ ಆರ್ಡರ್ ಮಾಡ್ಕೋತಾ ಇದೀವಿ. ಹೊರಗಡೆ ಹೋಗೋ ಕಾಲಿಡೋಕೆ ಬೇಜಾರು.
ಅಪ್ಡೇಟ್ ಅಪ್ಡೇಟ್.
ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೆರಡು ಮೆಣಸಿನ್ಕಾಯಿ ತರಿಸ್ದೆ. ಮೊಸರು ಗೈಸ್, ಮೊಸರು ತರಿಸಿದ್ದೀನಿ. ಮೊಸರುಗೋಸ್ಕರ ಹೊರಗಡೆ ಹೋಗ್ಬೇಕು ಅಂತ ಮೈಭಾರ ಆಯಿತು, ಅದಕ್ಕೆ ಇಲ್ಲೇ ತರಿಸ್ಬಿಟ್ಟೆ.
ಏನಮ್ಮ ಇದೇನು ಎರಡು ಲೀಟ್ರು?
ಹಾಂ, ಎರಡು ಲೀಟ್ರ್ ತರಿಸ್.
ಏಕೆ
ಯಾಕೆ ಒಂದೊಂದು ಲೀಟ್ರ್ ತರಿಸಿದ್ಯಾ?
ಒಂದೊಂದು ಲೀಟ್ರದ್ದು ಅರ್ಧ ಅರ್ಧ ಲೀಟ್ರದ್ದು ಇತ್ತು, ಇದೇ ಇತ್ತಲ್ಲ.
ಇದು ಒಂದು ಕೆ ಜಿ ಅಂತ ಬರ್ತದೆ.
ಹ್ಞೂ, ಒಂದು ಕೆ ಜಿ ಏನೋ ಬಿಡು, ಅಲ್ಲಿ ಚೇಂಜ್ ಮಾಡ್ಸೋಕ್ಕೆ ನಾನು ಇರ್ಬೋದು, ಹೇಳೋಕ್ಕಾಗಲ್ಲ, ಒಂದು ಕೆ ಜಿನೇ ಇರ್ಬೋದು ಅದು.
ಅಯ್ಯೋ. ಹ್ಞೂ
ಈ ಸರಿ ನಾನು ಆರ್ಡರ್ ಮಾಡಿದ್ದು ಫ್ಲಿಪ್ಕಾರ್ಟ್ ಮಿನಿಟ್ಸಿಂದ, ಓಕೆನಾ? ಸೊ ಆ್ಯಕ್ಚುಲಿ ಇಷ್ಟು ಬೇಗ ಬಂತಲ್ಲ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಒಂದೆರಡು ಐಟಮ್ ನಮ್ಮ ಮನೇಲಿ ಹೇಳಿದ್ರು, ಅದನ್ನು ತರಿಸ್ಬಿಡು ಅಂತ ಅಂದ್ಬಿಟ್ಟು. ಸೊ ಇವಾಗ ಅದನ್ನು ತರಿಸಿದ್ದೀನಿ ಮತ್ತೆ. ಸೊ ಅದು ಆಲ್ಮೋಸ್ಟ್ ಬರ್ತಾ ಇದೆ. ಟ್ವೆಲ್ ಮಿನಿಟ್ಸ್ ಡೆಲಿವರಿ ಅಂತ ತೋರಿಸ್ತಾರೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಆಗ್ಬೋದೇನೋ, ಬಟ್ ಹೊರ್ತು ನಾವೆಲ್ಲ ಹೊರ್ಗಡೆ ಹೋಗ್ಬಿಟ್ಟು ಸುತ್ತಾಡ್ಕೊಂಡು ಬರೋದಕ್ಕಿಂತ ಈ ಥರ ಪಟ್ಟಂತ ಮನೆಗೆ ತಂದ್ಬಿಟ್ಟು ಡೆಲಿವರಿ ಮಾಡಿದ್ರೆ ಅದು ಎಕ್ಸ್ಟ್ರಾ ಪ್ಲ್ಯಾಟ್ಫಾರ್ಮ್ ಫೀಸ್ ಏನು ಆಫರಲ್ಲಿದೆ ಅನಿಸುತ್ತೆ, ಇನ್ನೂ ಸ್ಟಾರ್ಟಿಂಗಲ್ಲಿ ಮೇ ಬಿ, ಆಮೇಲೆ ಪ್ಲ್ಯಾಟ್ಫಾರ್ಮ್ ಫೀಸೆಲ್ಲ ಹಾಕ್ಬೋದೇನೋ, ಬಟ್ ಸದ್ಯಕ್ಕೆ ಯಾವುದೂ ಇಲ್ಲ. ಸೀದಾ ಶಿಸ್ತಾಗಿ ಫ್ರೀಯಾಗಿ ಬಂದು ಡೆಲಿವರಿ ಮಾಡ್ತಾರೆ, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ಹಾಂ, ಇಲ್ಲೇ ಅಣ್ಣ ನೋಡಿ ಬಂದರು. ತಾಳ್ರ ಬಾ, ತಾಳ್ರಿ ತಾಳ್ರಿ. ಇನ್ನೂ ಲಿಸ್ಟ್ ಹಾಕೋದು ನಿಲ್ಸಿಲ್ಲ ಗೈಸ್. ನೋಡ್ರಿ ಹೆಂಗೆ ಹಾಕೊಂಡು ಕೂತಾರೆ ಲಿಸ್ಟ್ನ ದೊಡ್ಡದಾಗಿ. ಈ ಸರಿ ಆರ್ಡರ್ ಮಾಡಿದ್ದು ಇವನ್ನ ನೋಡಿ, ಇಲ್ಲೇ ಹಾಕ್ಬಿಟ್ಟಾರೆ ಫ್ಲಿಪ್ಕಾರ್ಟ್ ಗ್ರಾಸರಿ ಅಂತ ಅಂದ್ಬಿಟ್ಟು ಅವ್ರದ್ದೇ ಬ್ರ್ಯಾಂಡಲ್ಲಿ ಆರ್ಡರ್ ಮಾಡಿದ್ದು. ಇವತ್ತು ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಆಯಿತು, ಎಡಿಟಿಂಗ್ ಕೆಲಸಗಳು. ಸೊ ಇವಾಗ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿಬಿಟ್ಟು ಟಿ ವಿನಲ್ಲಿ ಪ್ಲೇ ಮಾಡಿಬಿಟ್ಟು ನೋಡ್ತಾ ಇದ್ದೀವಿ ನೋಡ್ರಿ, ಕುಕ್ಕಿಂಗ್ ವ್ಲಾಗು. ಏನಮ್ಮ ಹೆಂಗೆ
ನೋಡು ಅಲ್ಲಿ.
ಚೆನ್ನಾಗಿದೆಯಾ? ಚೆನ್ನಾಗಿದೆಯಮ್ಮ? ಇವತ್ತು ಏನಾದ್ರು ಒಂದು ಸ್ವಲ್ಪ ತಿನ್ನಬೇಕು ಅಂತ ಅನ್ನಿಸ್ತದೆ. ಈ ಆ ವ್ಲಾಗ್ನ ಎಡಿಟ್ ಮಾಡ್ಬೇಕಾದ್ರೆ ಆ ಚಿಕನ್ ನೋಡಿ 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 ಏನು ಗೊತ್ತಾ ಪ್ರಾಬ್ಲಮ್, ಯಾವತ್ತೇ ಇರಲಿ ಒಂದು food ವ್ಲಾಗ್ ಏನಾದ್ರು ಇದ್ದರೆ ಅದನ್ನು ಎಡಿಟ್ ಮಾಡ್ಬೇಕಾದ್ರೆ ತಿನ್ಬೇಕಂತ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಸರಿ ಕಂಟ್ರೋಲ್ ಮಾಡ್ಕೊತೀನಿ, ಎಷ್ಟೊಂದು ಸರಿ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಸೊ ಇವತ್ತು ಕಂಟ್ರೋಲ್ ಮಾಡೋಕ್ಕಾಗದೇ ಇದ್ದಂತಹ ದಿನ. ಸೊ ಅದಕ್ಕೋಸ್ಕರ ಏನಾದ್ರು ಒಂಚೂರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ.
ಹ್ಞೂ
ನಾನ್ ವೆಜ್ ಮಾಡ್ತಾಯಿಲ್ಲ ಇವತ್ತು, ವೆಜ್ಜಲ್ಲೇ ಏನೋ ಒಂದಿಷ್ಟು ಮಾಡೋಣ ಅಂತ ಪ್ಲ್ಯಾನ್ ಹಾಕೊಂಡ್ವಿ.
ವೆಜ್.
ಏನಪ್ಪ ಅಂದರೆ ಸಿಂಪಲಾಗಿ ಒಂದು ಗೋಬಿ ಮಾಡ್ಕೋತಾ ಇದೀವಿ ಅಷ್ಟೇ, ಇಲ್ಲ ಫ್ಯಾನ್ಸಿ ಫ್ಯಾನ್ಸಿ ಎಲ್ಲ ಏನಿಲ್ಲ, ಸಿಂಪಲ್. ಸೊ ಅದಕ್ಕೆ ನನ್ನ ಹೆಂಡತಿ ಆಯಿತು, ನನ್ನ ಗಂಡ ಹೇಳಿದ್ಮೇಲೆ ತಿನ್ನಬೇಕು ಅಂತ ನಾನು ಮಾಡಿಕೊಡ್ದರೆ ಇರೋಕ್ಕಾಗುತ್ತಾ ಅಂತ ಅಂದ್ಕೊಂಡು ನನ್ನ ಹೆಂಡತಿ ಶುರು ಹಚ್ಕೊಂಡ್ಬಿಟ್ಟಿದ್ದಾಳೆ ಗೋಬಿ ಮಾಡೋಕ್ಕೆ.
ಹ್ಞೂ
ಏನಾದ್ರು ಹೇಳ್ಬೇಕಾ?
ಎಲ್ಲರೂ ಕೇಳ್ ಹೇಳ್ತಿದ್ರಲ್ಲ, ಏನು ನಿಮ್ಮ ಹೆಂಡ್ತಿಗೆ ಬರೀ ಪನ್ನೀರ್ ಬಿಟ್ಟರೆ ಬೇರೆ ಇನ್ನೇನು ಮಾಡೋಲ್ಲ ಅಂತ.
ಹಾಂ ಹಾಂ
ಇವತ್ತು ಗೋಬಿ ಮಾಡ್ತಾ ಇದ್ದೀನಿ.
ಹಾಂ ನೋಡ್ಕೊಂಬಿಡಿ ಗೈಸ್, ಗೋಬಿ ಮಾಡ್ತಾ ಇದ್ದಾಳೆ ನನ್ನ ಹೆಂಡತಿ ಇವತ್ತು. ಆ್ಯಂಡ್ ಅಷ್ಟೇ ಸಿಂಪಲ್. ಅದಕ್ಕೆ ಬೇಕಾಗಿರೋ ಐಟಮ್ಸ್ಗಳೇನೇನಿದೆ ಎಲ್ಲದನ್ನು ಫುಲ್ಲು ಗುಡ್ಡೆ ಹಾಕೊಂಡು ಕುತ್ಕೊಂಡಿದ್ದೀವಿ. ಸೊ ಒಂದೊಂದಾಗಿ ಏನೇನು ಮಾಡ್ತೀವಿ ಏನು ಕತೆ ಅಂತ ತೋರಿಸ್ತೀನಿ. ಏನು ಕಾಂಪ್ಲಿಕೇಟೆಡ್ ಅಲ್ಲ, ನಿಮಗೂ ಗೊತ್ತಿರುತ್ತೆ ಏನು ಮಾಡ್ತೀವಿ ಅಂತ.
ಹ್ಞೂ
ಬಟ್ ನಾನು ಹೆಂಡತಿ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಲ್ವ, ಸೊ ಯಾವ ಥರ ಮಾಡ್ತಾಳೆ?
ಹೌದು.
ನಿಮ್ಮನೇಲಿ ಮಾಡಿದ್ದಾ ಗೋಬಿ?
ಇಲ್ಲ ಇಲ್ಲ, ಮಾಡಿಲ್ಲ, ಯಾವತ್ತೂ ಮಾಡಿಲ್ಲ.
ನೀನು ಯಾವತ್ತೂ ಮಾಡಿಲ್ಲ, ಅದಕ್ಕೇನೆ ಮತ್ತೆ ಮೇಡಮ್ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾ ಇದ್ದಿದ್ದು ಆಗಲೇ. ಸೊ ಗೊತ್ತಿಲ್ಲ ಮಾಡೋದು ಹೆಂಗೆ ಅಂತ.
ಹ್ಮ್
ಸೊ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ ನೋಡೋದೇ ಇವಾಗ ಚಾಲೆಂಜು.
ಎಲ್ಲರೂ ಅದನ್ನೇ ಮಾಡೋದು, ಏನು ಮಾಡಕ್ ಬರ್ತಿಲ್ಲ ಅಂತ ಗೊತ್ತಿದ್ದಾಗ ಯೂಟ್ಯೂಬಲ್ಲಿ ಹೋಗಿ ನೋಡೋದು.
ಹಾಂ ಅದೇ ಅದೇ ಅಂದರೆ ನಾನು ನಾನು ಅಂದ್ಕೊಂಡಿದ್ದೆ ನಿಮ್ಮ ಮನೇಲೆಲ್ಲ ಮಾಡಿದ್ಯಾ, ಇಲ್ಲಿ ಫ ಮತ್ತೆ ಟ್ರೈ ಮಾಡ್ತಿದ್ಯಾ ಅಂತ, ಬಟ್ ಯಾವತ್ತೂ ಮಾಡಿಲ್ಲ.
ಇಲ್ಲ ಇಲ್ಲ, ಹ್ಮ್
ಇವತ್ತು ಫಸ್ಟ್ ಟೈಮ್ ಯಾವ ಥರ ಬರುತ್ತೆ ನೋಡ್ಬಿಡೋಣ.
ನಮ್ಮನೇಲಿ ಈ ಥರ ಎಲ್ಲ ಟ್ರೈ ಮಾಡಕ್ ಹೋಗಿ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿ ಅದು ಹಾಳಾಗಿ ಬೈಸ್ಕೊಳಕ್ ಯಾಕೆ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಟ್ಟಿದ್ದೆ.
ಹಾಂ ನೋಡಿದ್ರಾ, ತವರು ಮನೆಯಲ್ಲೇ ಬೈತಾರೆ, ಹಾಂ ನಮ್ಮ ಮನೇಲಿ ಯಾರು ಬೈಯಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ನೋಡಿ ಗೈಸ್, ನೋಡಿ ನನ್ನ ಹೆಂಡತಿ ಪ್ರಕಾರ ಇಷ್ಟು ಸಾಕು ಗೈಸ್, ಬಟ್ ನಾನು ಸಾಕಾಗಲ್ಲ ಅಂತ ಅದಕ್ಕೋಸ್ಕರನೇ ಮತ್ತೆ ಕುಯ್ಸ್ಬಿಟ್ಟು ಮಾಡಿಸ್ತಾ ಇದ್ದೀನಿ.
ಬೈ ಚಾನ್ಸ್ ಚೆನ್ನಾಗಿ ಬಂದ್ಬಿಟ್ರೆ, ಶಾರ್ಟೇಜ್ ಆಗ್ಬಿಟ್ರೆ
ಬೈ ಚಾನ್ಸು ನಿನಗೂ ಡೌಟು ಚೆನ್ನಾಗಿ ಬರುತ್ತೆ ಅನ್ನೋದು.
ಟ್ರೈ ಮಾಡಿಲ್ವಲ್ಲ ಯಾವತ್ತೂ, ಅದಕ್ಕೆ.
ಹಾಂ ಬೈ ಚಾನ್ಸ್ ಬಂದ್ಬಿಟ್ರೆ ಹಾಂ ಸೇಫರ್ ಸೈಡಿಗೆ ಇರಲಿ, ಇನ್ನೊಂಚೂರು ಜಾಸ್ತಿ ಮಾಡೋಣ, ತಿನ್ಬೇಕನ್ಸುತ್ತೆ ಅವಾಗ, ಇಲ್ಲದರೆ ಇದ್ರೆ ಬೇಜಾರಾಗುತ್ತೆ.
ಹ್ಮ್ ಚೆನ್ನಾಗಿಲ್ಲ ಅಂದ್ರೂ ಅಷ್ಟೊಂದೇನು ವೇಸ್ಟ್ ಏನು ಮಾಡೋದಕ್ಕೆಲ್ಲ ಆಗಲ್ಲ, ಚೆನ್ನಾಗಿರುತ್ತೆ.
ತಿನ್ನಕ್ಕೆ ಆಗ್ದಂಗೆಲ್ಲ ಆಗಲ್ಲ, ಬಟ್ ಆದ್ರೂ ಅವಾಗ ಮತ್ತೆ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಚೆನ್ನಾಗಿ ಬಂದಿದೆಯಲ್ಲ ಅಂತ ಮತ್ತೆ ಆ ಟೇಸ್ಟ್ ಬರಲ್ಲ, ಬರೋದೇ ಇಲ್ಲ.
ಹ್ಮ್ ಆಗಲ್ಲ, ಬರಲ್ಲ. ನಿಜ ಹೇಳಿ, ಮೊನ್ನೆ ಟೊಮೆಟೊ ಬಾತ್ ಹೆಂಗಿತ್ತು ಹೇಳಿ?
ಹ್ಞೂ ಚೆನ್ನಾಗಿತ್ತು ಚೆನ್ನಾಗಿ ಗೈಸ್.
ಹಾಂ.
ಇವಾಗ ಪ ಬರ್ತಾ ಬರ್ತಾ ನನ್ನ ಹೆಂಡತಿ ಮಾಡಕ್ಕೆ ಕಲ್ತ್ಬಿಟ್ಟಳು ಗೈಸ್, ಚೆನ್ನಾಗಿ ಮಾಡ್ತಿದ್ದಾಳೆ.
ಹ್ಮ್
ಟೊಮೆಟೊ ಬಾತ್ ಎಲ್ಲ ಚೆನ್ನಾಗಿತ್ತು. ಅದೇ ಒಂದ್ಸರಿ ಸ್ಟಾರ್ಟಿಂಗಲ್ಲಿ ಟೊಮೆಟೊ ಬಾತ್ ಮಾಡ್ತೀನಿ ಅಂತ ಮಾಡಿದ್ಲು, ಓಕೆನಾ. ಆ ಟೊಮೆಟೊ ಬಾತ್ನ ನೆಕ್ಸ್ಟ್ ಏನಾದ್ರು ಉಳಿಸ್ಬಿಟ್ಟು ಏನಾದ್ರು ಇಟ್ಟರೆ ದೇವರಾಣೆ ನಾವು ತಿನ್ನಲ್ಲ ಅಂತ ನನಗೆ ಫೀಲ್ ಬಂದ್ಬಿಟ್ಟು ಆ ಟೊಮೆಟೊ ಬಾತ್ ಎಲ್ಲ ಆದಮೇಲೆ ಅದಕ್ಕೆ ಉಪ್ಪು ಹಾಂ ಎಲ್ಲ ಹಾಕೊಂಡು
ಹ್ಮ್ ನೀರ್ ಹಾಕಿ ಅನ್ನ ಬೆಂದಿಲ್ಲ.
ನೀರು ಹಾಕಿ ಇನ್ನೊಂದ್ಸರಿ ಕೂಗ್ಸಿ ಉಪ್ಪು ಹಾಕಿ ಅದನ್ನ ಆ ಮೂಮೆಂಟಲ್ಲೇ ಆವತ್ತಿಗೆ ತಿಂದು ಖಾಲಿ ಮಾಡಿದ್ದೀನಿ ಈಗ ಮಾಡಿದ್ದೀವಿ, ಓಕೆನಾ.
ಹ್ಮ್
Because ಮತ್ತೆ ತಿನ್ನೋದಿಲ್ಲ ದೇವರಾಣೆ ವೇಸ್ಟ್ ಆಗುತ್ತೆ ಅಂತ. ಆ್ಯಂಡ್ ಗೈಸ್ ಇನ್ನೊಂದು ವಿಷಯ ನಾನು ಹೇಳೋದೇ ಮರ್ತುಬಿಟ್ಟೆ. ಏನಿರ್ಬೋದು ನನ್ನ ನನ್ನ ಬಿಯರ್ಡ್ ನೋಡಿ ಗೈಸ್, ನಿಜ ಹೇಳಿ ಗೈಸ್, ಕಮೆಂಟ್ ಮಾಡಿ, ಸ್ವಲ್ಪ ದೊಡ್ಡ ದೊಡ್ಡದಾಗಿರೋ ಬಿಯರ್ಡ್ ಚೆನ್ನಾಗಿ ಕಾಣುತ್ತಾ ನನಗೆ, ಇಲ್ಲ ಈ ಥರ ಚೆನ್ನಾಗಿ ಕಾಣುತ್ತಾ ಅಂತ.
ಗೊತ್ತಿಲ್ಲ, ನಾನು ಶಾಕಲ್ಲಿ ನೋಡ್ತಾ ಇದ್ದೀನಿ ಏನ್ ಹೇಳ್ತಾರೋ ಅಂತ. ಓ, ಚೆನ್ನಾಗೇ ಕಾಣ್ತಾ ಇದ್ದೀರಾ ಬಿಡಿ.
ನಾನು ಹಿಂಗೆ ಮಾಡ್ಕೊಳ್ಳ ಹಿಂಗೆ ಇಷ್ಟ ಇರಲಿಲ್ಲ, ಇಷ್ಟು ಶಾರ್ಟಾಗೆಲ್ಲ ಮಾಡೋಕ್ಕೆ ಇಷ್ಟು ದಪ್ಪ ದಪ್ಪ ಡಬಲ್ ಚಿನ್ನೆಲ್ಲ ಕಾಣ್ತಾ ಇದೆ ನನಗೆ.
ಗೈಸ್ ಕಮೆಂಟ್ ಮಾಡಿ ಗೈಸ್.
ಆದ್ರೂ ನಾನು ಹೇಳ್ತೀನಿ ಇಲ್ಲ ಇಲ್ಲ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ಫೋರ್ಸ್ಫುಲಿ ಮಾಡಿಸಿರೋದು ಗೈಸ್.
ಹ್ಮ್ ಗೈಸ್, ನನ್ನ ಬರ್ಡೇ ವ್ಲಾಗ್ ಹಾಕಿದ್ರಲ್ಲ, ಆ ವ್ಲಾಗಲ್ಲೂ ಇವಾಗಿಂದ್ರಲ್ಲೂ ಏನು ಡಿಫ್ರೆನ್ಸ್ ಇದೆ ಹೇಳಿ. ಅದೇ ಥರ ಮಾಡಿ ಅಂತ ನಾನು ಅಂದಿದ್ದು.
ಡಿಫ್ರೆನ್ಸ್ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ತಾ ಇದ್ದೀನಿ.
ಚೆನ್ನಾಗಿ ಕಾಣ್ತೀರ.
ನನ್ಗೆ ಇಷ್ಟ ಇಲ್ಲ, ಒಳ್ಳೆ ಅಂಕಲ್ ಥರ ಕಾಣ್ತಾ ಇದ್ದೀನಿ, ಬಿಯರ್ಡ್ ಚಿಕ್ಕದು ಮಾಡಿಬಿಟ್ಟು.
ಫಾರ್ಮಲ್ಸ್ ಹಾಕ್ಸೋಣ.
ಬೇಡ ಬೇಡ, ಇನ್ನೇನು ಹಾಕು ಅಂದ್ರೆ ಹಾಕೋದೆ. ಇನ್ನೇ ನೀವು ಇಷ್ಟು ದಿನ ಬರೀ ಫಾರ್ಮಲ್ಸ್ ಹಾಕೊಂಡೆ ಎಲ್ಲ ಕಡೆ ಫಂಕ್ಷನ್ಗಳೆಲ್ಲ ಓಡಾಡೋದು, ಹೆಂಗೆ ಜೀನ್ಸ್ ಹಾಕೊಂಡು ಏನೋ ಪಾಶಾಗಿ ಪಾಶಾಗಿ ಅನ್ನೋಕ್ಕಾಗಲ್ಲ, ಒಂಥರ ಪಡ್ಡೆ ಹುಡುಗನ ಥರ ಓಡಾಡ್ತಿದ್ದೆ.
ಹ್ಮ್ ಹ್ಮ್
ಇವಾಗ ಫಾರ್ಮಲ್ಸ್ ಹಾಕಿ ಅಂಕಲ್ಲು ಅದರಲ್ಲೂ ಇವಾಗ
ಜೀನ್ಸ್ ಪ್ಯಾಂಟು ಟೀ Shirt ಹಾಕದೆ ಬಿಡಿಸ್ಬಿಡ್ತೀನಿ. ನೆಕ್ಸ್ಟ್ ಒಂದ್ಸಲ ಫುಲ್ ಶೇವ್ ಮಾಡಿಸ್ತೀನಿ ತಡೀರಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಕ್ಯಾಬೇಜ್ ರೆಡಿ, ಕ್ಯಾಪ್ಸಿಕಮ್ ರೆಡಿ ಆಗ್ತಾ ಇದೆ, ಈರುಳ್ಳಿ ರೆಡಿ. ಗೈಸ್ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಅದನ್ನು ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡಬೇಕು.
ಹ್ಮ್
ಲಚಪಚ ಲಚಪಚ ಅಂತ ಕಲಿಸ್ಬೇಕು.
ಹ್ಮ್
ಹ್ಞೂ ಆ್ಯಕ್ಚುಲಿ ಈ ಡೈಲಾಗ್ ನಾನು ಯಾವಾಗ ಗೊತ್ತಾ, ಯಾವ ವಿಡಿಯೋದಲ್ಲಿ ಯೂಸ್ ಮಾಡಿದೆ ಗೊತ್ತಾ, ಇವದೊಪ್ಪು ಮಾಡಿದ್ದೆ. ಇವ ಇವದೊಪ್ಪು ಶುಂಠಿ ಬೆಳ್ಳುಳ್ಳಿ ಹಾಂ ನೋಡಿ ಗೈಸ್, ಹಿಂಗೆ ಅದನ್ನು ನಾನು ಯೂಸ್ ಮಾಡಿದ್ದಿದ್ದು ಈ ಡೈಲಾಗ್ನ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ.
ಇವದೊಪ್ಪು ಐಟಮ್ಸ್ ಎಲ್ಲ ಕಲಗಿಸ್ಬೇಕಾರೆ ತಿಂಡಿ ತಿಂಡಿ ಇವದೊಪ್ಪು ಅಂದ್ರೆ ಏನು?
ಶಾರ್ಟ್ಸ್ ಅಲ್ಲಿ ಹಾಕಿದ್ದೀರಾ?
ಹಾಂ ನೋಡಿದ್ಯಾ, ಗೊತ್ತಾ, ಪರವಾಗಿಲ್ಲ. ಅದನ್ನ ನೋಡ್ಬಿಟ್ಟೆ ತಾನೇ ನೀನು ನಾನು ಒಪ್ಕೊಂಡಿದ್ದು.
ಇವತ್ತಪ್ಪು ನೋಡ್ಬಿಟ್ಟು
ಇಲ್ಲ ಇಲ್ಲ, ಹಂಗೆಲ್ಲ ಇಲ್ಲ.
ಮದುವೆ ಆಗಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ನೋಡಿಲ್ಲ ಅನ್ಕೋತೀನಿ. ಎಲ್ಲಿ ಹೋಗ್ತಾನೆ, ಏನೇನು ಮಾಡ್ತಾನೆ, ಯಾರು ಫ್ರೈ ಇವ್ನ ಫ್ರೆಂಡ್ಸು, ತಿನ್ಬೇಕಾದ್ರೆ ಎಲ್ಲಿ ಹೋಗ್ತಾರೆ, ರೈಡ್ ಆದ್ರೆ ಎಲ್ಲಿ ಹೋಗ್ತಾರೆ, ಎಲ್ಲ ಗೊತ್ತಾಗ್ಬಿಟ್ಟಿತ್ತಲ್ಲ.
ಆಲ್ಮೋಸ್ಟ್ ಅನ್ನೋದಕ್ಕಿನ್ನ
ನೋಡಿ ಫುಲ್ ಹಿಸ್ಟ್ರಿನೇ ತೆಗ್ದಿಟ್ಬಿಟ್ಟಿದೆ ಯೂಟ್ಯೂಬ್ ನಂದು. ಏನಿವ ಈಗ ಸದ್ಯಕ್ಕೆ ನೀರು ಹಾಕ್ತಾರೆ ಹಿಂಗಾಗ್ಬಿಡ್ತೇನಪ್ಪ.
ನೀರೇನೋ ಹಾಕಿಲ್ಲ, ಕ್ಯಾಬೇಜಲ್ಲೇ ನೀರು ಬಿಟ್ಕೊಳ್ಳುತ್ತಲ್ಲ.
ಹ್ಞೂ ಓಕೆ, ಕಲರ್ ಒಂದು ಸ್ವಲ್ಪ ಡಲ್ಲಾಗಿ ಕಾಣ್ತಾ ಇದೆ.
ಅಂದರೆ ಇದಕ್ಕೆ food ಕಲರು ಹಾಕ್ಬೋದು, ನಾವು food ಕಲರ್ ಹಾಕಲ್ಲ.
ಬೇಡ ಬೇಡ, ನಾವು ಹಾಕೋದು ಬೇಡ, ನಾವು ಖಾರದ ಪುಡಿ ಹಾಕ್ಬಿಟ್ಟು ಖಾರ ಮಾಡೋಣ, ಖಾರ ಖಾರವಾಗಿರಲಿ.
ಹ್ಞೂ, ಖಾರ ಖಾರವಾಗಿ.
ಹ್ಞೂ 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 ಅಬ್ಬಾ ಸಿಸ್ಲಿಂಗ್ ನೋಡೋಕ್ಕೆ ಖುಷಿ ಐತೆ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಂದ್ಕೊಳ್ಳಿ.
ಹ್ಞೂ,
ಕಲರ್ ಚೆನ್ನಾಗಿ ಬರ್ತಾ ಇದೆ, ಸ್ವಲ್ಪ ಉಂಡೆ ದಪ್ಪ ಆಗ್ಬಿಡ್ತು ಅನಿಸ್ತಾ ಇದೆ.
ಒಂದು ತಿಂದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಗೋಬಿ ತಿಂದೆ ಅಪ್ಪ ಅಂತ.
ಅಷ್ಟೆಲ್ಲ ಆಗಲ್ಲ, ಒಂದು ತಿಂದ್ರೆಲ್ಲ ಸ್ಯಾಟಿಸ್ಫ್ಯಾಕ್ಷನ್. ಹಂಗೆ ಒಂದು ತಿಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದರೆ ಮಾಡಿಸ್ತಾನೆ ಇರಲಿಲ್ಲ.
ಇಲ್ಲಿ ಏನು ಅನ್ನಿಸ್ತಿದೆ?
ಏನು ಅನ್ನಿಸ್ತಾ ಇದೆಯಾ? ಕಲರ್ ಎಲ್ಲ ಬಂದ್ಬಿಟ್ಟೈತೆ. ಅಯ್ಯೋ ಅಯ್ಯೋ ಕೆಳಗಡೆ
ಪ್ರಾಮಿಸಿಂಗ್. ಅಯ್ಯೋ ಬಿದ್ದೋಯ್ತು.
ಏನಪ್ಪ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು, ತಪ್ಪು ಮಾಡೋದೇ ತೋರಿಸ್ತೀಯ.
ತಪ್ಪು ಮಾಡೋದೇನಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ತೆಗಿತಾ ಇದ್ದಾರೆ.
ಒಂದು ಡ್ರೈ ಗೋಬಿ ಟೇಸ್ಟ್ ಮಾಡ್ಬಿಡೋಣ ಗೈಸ್.
ಸಾಸ್ ಹಾಕೊಳ್ಳಿ ಒಂದ್ಸ.
ಆ್ಯಕ್ಚುಲಿ ಮೇಯ್ನಾಗಿ ಗೋಬಿ ಮಾಡೋಣ ಅಂತ ಅನ್ಕೊಂಡಿದ್ದೆ, ಏನಕ್ಕೆ ಅಂದರೆ ಇದನ್ನು ತರಿಸಿದ್ದೆ, ಓಕೆನಾ?
ಹೆಂಗಿರುತ್ತೆ ಟೇಸ್ಟು?
ತರಿಸ್ಬಿಟ್ಟು ತುಂಬ ತುಂಬ ದಿನ ಆಯಿತು ಉಪಯೋಗಿಸೇ ಇಲ್ಲ, ಅದಕ್ಕೆ ಅಟ್ಲೀಸ್ಟು
ಸಾಕು.
ಜಾಸ್ತಿ ಹಾಕೊಂಬಿಟ್ಟಲ್ಲ ಅವಶ್ಯಕತೆ
ಹ್ಞೂ, ಪರವಾಗಿಲ್ಲ ಬಿಡಿ, ಇವಾಗ ಇದಕ್ಕೆ ಹಾಕ್ತೀನಿ. ರಿವ್ಯೂ ಹೇಳ್ತಾರೆ ಇವಾಗ.
ಸಾಸ್ ಜೊತೆಗೆ ಮಿಕ್ಸ್ ಮಾಡುತ್ತಾ
ಬಿಸಿ ಕರುಮ್ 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 ಅಂತಿದೆ.
ಚೆನ್ನಾಗಿದೆ.
ಖಾರ ಇದೆಯಾ?
ಸಾಸ್ ಜಾಸ್ತಿ ಆಗ್ಬಿಡ್ತು,
ಖಾರ ಇದೆಯಾ?
ಖಾರ ಏನಿಲ್ಲ, ಚೆನ್ನಾಗಿದೆ, ಎಲ್ಲ ಎಲ್ಲ ಪರ್ಫೆಕ್ಟ್, ಉಪ್ಪು ಖಾರ ಎಲ್ಲ
ಆ ಕರುಮ್ ಕರುಮಲ್ಲೇ ಗೊತ್ತಾಗಿದೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ.
ಕರೆಕ್ಟಾಗಿ ಬಂದೆ. ಕೈ ಸದ್ಯಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಅದನ್ನು ಕ್ಯಾಪ್ಸಿಕಮ್ ಎಲ್ಲ ಹಾಕಿ ತಿರುಕುತ್ತಾ ಇದ್ದಾರೆ.
ಹ್ಞೂ
ಆದರೂ ನೋಡಿ ಕಲರ್ ಬಡ್ಡಿ ಮಗ ನಿಂಗೆ ಬಂದ್ಬಿಟ್ಟೈತೆ.
ಹ್ಞೂ
ಹಿಂಗೆ ಡ್ರೈ ಗೋಬಿನೇ ತಿನ್ಬಿಡೋಣ ಅನಿಸ್ತಾ ಇದೆ, ಸುಮ್ಮನೆ ಅವೆಲ್ಲ ವೇಸ್ಟ್ ಮಾಡೋದು ಅನಿಸ್ತಾ ಇದೆ. ಬಟ್ ಆದ್ರೂ ಗೋಬಿ, ಹಾಂ ಗೋಬಿ ಇಸ್ ಗೋಬಿ.
ಗೋಬಿ is gobi.
ನಮ್ಮ ಟಾರ್ಗೆಟ್ಟು ತಿನ್ಬೇಕಂತ ಅನ್ಸಿದ ಗೋಬಿ, ಅದನ್ನ ಮಾಡಿದ್ರೆ ಬಿಡೋದು ಬೇಡ. ಬಟ್ ಆದ್ರೂ ಸಖತ್ತಾಗಿ ಕಾಣ್ತಾ ಇದೆ ಇದು. ಹಾಂ
ನಾನು ಮಾಡ್ತಿರೋ ಟ್ರಯಲ್ ಅಲ್ವಾ, ಅದಕ್ಕೆ
ಹಾಂ ನಾನಿದ್ದೀನಲ್ಲ.
ಆ ಟ್ರಯಲ್ನನ್ನು ಪರ್ಫೆಕ್ಟ್ ಮಾಡಿಸ್ಬಿಡ್ತಾರೆ ಗೈಸ್.
ಇವಾಗ ಒಂದು ಸಾಂಗ್ ಹಾಕ್ಬೇಕಲ್ಲ
ಕಳ್ಳೀವಳು ನನ್ನ ಕೊಂದೆ ಬಿಟ್ಟಳು, ಕಣ್ಣಲ್ಲೇ ಯಾಮಾರಿಸಿ.
ಗೈಸ್. ಈಗ ಬೇಕಾಗಿರುವ ಸಾಸಸ್ಗಳನ್ನು ನಾವು ಹಾಕುತ್ತಿದ್ದೇವೆ. ಸೋಯಾ ಸಾಸ್ನ ಒಂದು ಕಪ್ಪಲ್ಲಿ ಅಳೆದು ಹಾಕಿರುವುದು ನಮಗೆ ಏನೋ ಸಮಾಧಾನ ಉಂಟು ಮಾಡಿದೆ. ಆದರೆ ಇದ್ಯಾವುದೇ ಸಾಸು, ಈ ಚಿಲ್ಲಿ ಸಾಸನ್ನು ಕೂಡ ಒಂದು ಕಪ್ಪಲ್ಲೇ ಅಳೆದು ಹಾಕಿರುವುದು ಅಸಮಾಧಾನ ಉಂಟು ಮಾಡಿದೆ.
ಚಿಲ್ಲಿ ಸಾಸ್, ಅಲ್ಲಿ ಖಾರ ಪುಡಿ ಇನ್ನೂ ಹಾಕ್ಬೇಕು ನಾನು
ಹಾಂ, it's okay. Chilli sauce ಹಾಕಬಹುದಲ್ಲವೇ ನೀವು?
ಹ್ಞೂ ಹಾಕ್ತೀನಿ, ಸರಿ ಕೊಡಿ.
ಇದ್ಯಾವ ಸಾಸು ಇದನ್ನು?
Soya sauce, green chilli sauce.
ಲೋಟದಲ್ಲೇ ಸರಿ. ಓ, ಇದು ಚಿಲ್ಲಿ ಸಾಸೇ?
ಹ್ಞೂ
ಓ ಓಕೆ ಓಕೆ. ಅದೇನು ಕೆಳಗೆ ಉದುರುತ್ತಾರೆ ಇಲ್ಲ,
ಅದು ಗಟ್ಟಿಯಾಗ್ಬಿಟ್ಟಿದೆ.
ಎಲ್ಲ ಕ್ಯಾಪಿನಲ್ಲೇ ಉಳಿದುಕೊಳ್ಳುತ್ತಿದೆ. ಯಾವ ಚಿಲ್ಲಿ ಸಾಸ್ ಇದು?
Green chilli.
Green chilli sauce. ಓ, ಇದು ರೆಡ್ ಚಿಲ್ಲಿ ಸಾಸೇ? ಓಕೆ ಓಕೆ. ಕಾಂಬೋನಲ್ಲಿ ತರಿಸಿ ನಾವು ಏನು ತರಿಸಿದೆವು ಒಂದು ನಮಗೆ ಗೊತ್ತಿಲ್ಲ.
ನೀವ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ?
ಇಲ್ಲ, ಸುಮ್ಮನೆ. ಇದೇನು ಸೀದೋಗ್ಬಿಡ್ತು ಸಾಸ್ ಹಾಕೋ ನೆಪದಲ್ಲಿ ಸೀಸ್ ಹಾಕ್ಬಿಟ್ವಿ ಗೈಸ್ ನಾವು. ನೋಡ್ರಿ ಇಲ್ಲಿ
ಅಂದ್ರೂ ಚೆನ್ನಾಗಿ ಬರುತ್ತೆ ನೋಡಿ. ಟೊಮೆಟೊ ಸಾಸ್ ಹಾಕೋಣ.
ಟೊಮೆಟೊ ಸಾಸ್ ಹಾಕ್ಬಿಟ್ಟು ಒಂದಿಷ್ಟು ನೀರು ಹಾಕ್ಬಿಟ್ಟು ಸೀದಿರೋದೆಲ್ಲ ಕೆರೆದ್ಬಿಟ್ಟು
ಏ ಸೀದಿರೋದೆಲ್ಲ ಕೆರೆಯನ್ ಬಿಡ.
ಇದನ್ನು ಸರಿ ಮಾಡ್ಬಿಟ್ಟು ಸಿಗ್ತೀನಿ ಗೈಸ್. ಈಗ ಸದ್ಯಕ್ಕೆ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಸೌಟ್ ನಮ್ಮ ಕೈಗೆ ಬಂದಿದೆ. ಆ್ಯಂಡ್ ಇಲ್ಲಿ ಚಾಟ್ ಮಸಾಲವನ್ನು ಹಾಕುತ್ತಿದ್ದಾರೆ. ಒಂದು ಪ್ಲೇಟ್ ಗೋಬಿ ಅಂತ ಆರ್ಡರ್ ಮಾಡ್ಬಿಟ್ಟು ಅಲ್ಲಿ ನಿಂತ್ಕೊಂಡಿರ್ತೀವಲ್ಲ ಅವ್ರು ಗೋಬಿ ಕೊಡೋ ತನಕ, ಅವಾಗ ಇದನ್ನೇ ನೋಡೋದು ಹೆಂಗೆ ಮಾಡ್ತಾರೆ ಅಂತ, ಇದನ್ನೇ ನೋಡ್ಕೊಂಡು ನಿಂತ್ಕೊಳ್ಳೋದು.
ಹ್ಞೂ
ಅವರು ಅಷ್ಟೇ ಹಿಂಗೆಲ್ಲ ಕುದಿ ಬಂದ್ಮೇಲೆ ಹಾಕೋದು. ಹಾಕವ ನಾವು
ಎರಡು ಪ್ಲೇಟ್ ಗೋಬಿ ಇದೆ ಇದರಲ್ಲಿ.
ಎರಡು ಪ್ಲೇಟ್ ಗೋಬಿ ಇಲ್ಲ, ನಾವು ಆ್ಯಕ್ಚುಲಿ ಗೋಬಿ ಸೂಪ್ ಮಾಡ್ಬಿಟ್ಟಿದೀವಿ.
ಹ್ಮ್ ಅದು ಹೀರ್ಕೊಳ್ಳುತ್ತೆ ತಡೀರಿ, ಹೀರ್ಕೊಂಡ್ಮೇಲೆ ಇನ್ನೂ ದಪ್ಪ ದಪ್ಪ ಆಗತ್ತೆ.
ಪಕ್ಕನಾ ಪಕ್ಕನಾ?
ಹ್ಮ್ ನೋಡಿ ಗೈಸ್, ಮತ್ತೆ ನಮ್ಮ ಯಜಮಾನ್ರಕ್ಕೆ ಚಿ ಯಜಮಾನ್ರನ್ನೇ ಆ ಕಡೆ ಇಳಿಸಿದೀವಿ. ಗೋಬಿ ಆಗ್ತಾ ಇದೆ.
ಸ್ವಲ್ಪ ಉಪ್ಪು ಖಾರ ಬ್ಯಾಲೆನ್ಸ್ ಮಾಡಿ ಒಂದು ಲೆವೆಲ್ ನಡೀತಾ ಇದೆ.
ಹ್ಮ್
ನೋಡೋಣ ಹೆಂಗೆ ಬರುತ್ತೆ ಅಂತ.
ಸಾಫ್ಟ್ ಸಾಫ್ಟ್ ಆಗಿದ್ಯಾ?
ಹ್ಞೂ, ಇದು ಮುಟ್ಟೋಣ ಅಂತಡಿ. ಅವಲ್ಲಿ ಎಷ್ಟು ಹಾಡಾಡಿತ್ತು.
ಬಿಸಿ ಬಿಸಿ.
ಉಯ್ juicy juicy ಗೊತ್ತಿದೆ, ಒಳಗಡೆಯಿಂದ ಹೊರಗಡೆಗೆ ಬಂದ್ಬಿಡ್ತು ಸಾಸಸ್ ಎಲ್ಲ.
ಓಯ್ full
ಏನವ ಇದು garnish,
full hotel style,
hotel style. ನಮ್ಮ ಡ್ಯಾಡಿನೇ ಫಸ್ಟ್ ಟೇಸ್ಟನ್ನು ಮಾಡಿ
full juicy.
Full full smooth smooth ಆಗಿದೆಯಲ್ಲವ, ಹಂಗೆ ಉದುರ್ಕೋತೈತೆ.
ಸೂಪರ್ ಆಗಿದೆ,
ನಿಜವಲ್ಲ, ನಾವು ಟೇಸ್ಟ್ ಮಾಡಿಲ್ಲ ಇನ್ನ, ಅದಕ್ಕೆ ನಮಗೂ ಗೊತ್ತಿಲ್ಲ.
ಮಾಡಿಲ್ಲ.
ತುಂಬ ಸಾಫ್ಟ್ ಆಗಿದೆ.
ಹ್ಞೂ, ಅದೇ ಒಟ್ಟಿನಲ್ಲಿ ತುಂಬ
ಉಂಡೆ ದಪ್ಪ ಆಯ್ತಪ್ಪ.
ಹಾಂ, ದಪ್ಪ ಆಯಿತು, ನನಗೆ ಸರಿಯಾಗಿ.
ಬಾಯಿ ತುಂಬ ಸಿಗುತ್ತೆ ಅಲ್ವಾ?
ಅದೇ ಅದೇ
ಪ್ಲೀಸ್ ನೋಡಿ, ಇದೇ ನಮ್ಮ ಗೋಬಿ ಕೈಮಾ ಉಂಡೆ.
ಕೈ ಉಂಡೆ ಥರ ಅವೆ.
ಗೈಸ್, ನಾವು ಟೇಸ್ಟ್ ಮಾಡ್ಬಿಡ್ತೀವಿ.
ಹ್ಞೂ
ಫಸ್ಟ್ ಹಂಗೆ ತಿನ್ನಿ ನೋಡೋಣ, ಸಾಸ್ ಇಲ್ಲದೆ.
ಹಂಗೆ ತಿನ್ನಿ ಅಂದರೆ ಸಾಸೇನು ಹಾಕೊಳ್ಳೋದು, ಹಂಗೆ ತಿಂದೆ.
ಸಾಸ್ ಇಲ್ದನೂ ತಿನ್ಬೋದು.
ಯಾಕೆಂದರೆ ಒಳಗಡೆ ಅಷ್ಟು ಸಾಸ್ ಹಿಡ್ಕೊಂಡ್ಬಿಟ್ಟಿದೆ.
ಹ್ಞೂ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ಒಳಗಡೆ ಬೇಜಾನ್ ಸಾಸ್ ಹೀರ್ಕೊಂಡಿದೆ ಸಿಕ್ಕಾಪಟ್ಟೆ. ನಾನು ಇಲ್ಲಿಯೋ ನನ್ನ ಲೈಫಲ್ಲಿ ಇಷ್ಟು ಜ್ಯೂಸಿಯಾಗಿರೋ.
ಚೆನ್ನಾಗಿದೆ.
ಚಿಯರ್ಸ್ ಗೈಸ್, ನಿಮ್ಗೂ ಕ್ರೇಜಿಯಾಗಿ ಬಂದಿದೆ ಗೈಸ್ ನಿಜವಾಗ್ಲೂ. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಮಾಡಬೇಕಾದ್ರು ಹ್ಞೂ ಮಾಡಬೇಕಾದ್ರು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಮಾ ಬೇಗ ಬಂದರೆ ಸಿಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಖಾಲಿ ಆಗ್ಬಿಡುತ್ತೆ.
ಫುಲ್ ನಾವೇ ತಿಂತಾ ಇದೀವಮ್ಮ, ಅಷ್ಟು ಚೆನ್ನಾಗಿದೆ.
ನನ್ನ ಪಾಲ್ನೆಲ್ಲ ತೆಗೆದ್ಬಿಟ್ಟು ಸೈಡಿಗೆ ಇಟ್ಟಿರಿ ಅಂತೆ ನಮ್ಮ ಮಮ್ಮಿ ಹೇಳಿದ್ದು.
ಇದೆಲ್ಲ ಮಮ್ಮಿಗೆ ಇಷ್ಟ.
ಮಮ್ಮಿಗೆ ಇಷ್ಟ ಗೈಸ್, ಗೋಬಿ ಅಂದರೆ ಮಮ್ಮಿಗೆ ತುಂಬ ಇಷ್ಟ. ಹಾ ಹೆಂಗಿರುತ್ತೋ ಹೆಂಗೆ ಹೋಟ್ಲು ಹೋಟ್ಲಲ್ಲೂ ಹಂಗೆ ಕೊಡಲ್ಲ, ಹಂಗೆ ಮಾಡಿದ್ದೀವಿ.
ಹೆಂಗೆ ಮಾಡಿ? ಅಯ್ಯಪ್ಪ, ಇಷ್ಟು ತುಪ್ಪ ಮಾಡಿದ್ದೀರಾ? ಹಾಂ ಹ್ಞೂ
ಕೈಮಾ ಉಂಡೆ, ಕೈಮಾ ಉಂಡೆ
ಹಾಂ ಹ್ಞೂ ಹಂಗೆ ಇದೆ.
ತಿಂದು ನೋಡಿ ಹೆಂಗಿದೆ ಅಂತ.
ಹ್ಞೂ ಹ್ಞೂ
ಚೆನ್ನಾಗಿದ್ಯಮ್ಮ?
ಹ್ಞೂ
ಚೆನ್ನಾಗಿ ಬಂದಿದ್ಯಾ?
ಮದುವೆ ಮದುವೆಗೆ ಹೋಗೋದೇ ಬೇಕಾಗಿರಲ್ಲ ಅಂತೀಯ?
ಸಾಫ್ಟಾಗಿ ಬಂದಿದೆ. ಹ್ಞೂ
ಇಲ್ಲೇ ತಿನ್ಬಿಟ್ಟು ಕ್ರೇವಿಂಗ್ಸ್ ಸಮಾಧಾನ ಮಾಡ್ಕೋಬೋದಾಗಿತ್ತು.
ಖಾರ ಖಾರವಾಗಿದೆ ಮಳೆನಲ್ಲಿ.
ಚೆನ್ನಾಗಿದ್ಯಾ?
ಓ,
ಗೈಸ್, ನಾನೆಲ್ಲ food ಬ್ಲಾಗರ್, ನಮ್ಮ ಅಮ್ಮ ಇವಾಗ food ಬ್ಲಾಗರ್.
ಕಮ್ಮಿ ಕಾಣ್ತಿಲ್ವಲ್ಲ?
ಅಲ್ಲೇ ಇದೆಯಲ್ಲಮ್ಮ ಗ್ರೀನ್ ಗ್ರೀನು. ಹ್ಞೂ ಅದೇ
ಹಾಂ, ಅವೆಲ್ಲ ಕ್ಯಾಪ್ಸಿಕಮ್ಮೇ ನೋಡಿ ಗೈಸ್, ಕ್ಯಾಪ್ಸಿಕಮ್ ಇದೆ, ಆಮೇಲೆ ಇಲ್ಲ ಅನ್ಕೊಂಬಿಡಿ. ಚೆನ್ನಾಗಿದೆಯಾ
ಚೆನ್ನಾಗಿದೆ, ಅಂಗಡಿಗಿಂತ ಚೆನ್ನಾಗಿದೆ.
ಅದನ್ನೇ ಅಪ್ಪನ ಅಂದರು.
ಹಾಂ.
ನೋಡಿ ಗೈಸ್, ಎಲ್ಲ ಫುಲ್ ಸ್ಯಾಟಿಸ್ಫೈಡ್ ಆಗ್ಬಿಟ್ಟವ್ರೆ.
ನಾನು ನೆಕ್ಕಲ್ಲಿ
ನಾವು ಶಬಾಷ್ ಶಬಾಷ್ ನನ್ನ ಶಬಾಷ್ ನೋಡಿ,
thank you thank you.
Satisfied ಅನ್ಸ್ಕಿಂತ unsatisfied ಇವಾಗ.
ಅನ್ಸ್ಯಾಟಿಸ್ಫೈಡಾ? ಕಮ್ಮಿ
ಕ್ವಾಂಟಿಟಿ.
Shortage of quantity ಅಂದ್ರು ನಾನು ಫಸ್ಟ್ ತೋರಿಸಿದಂತೂ ಇನ್ನೂ ಕಮ್ಮಿ ಆಗ್ಬಿಟ್ಟಿರೋದೇನೋ.
ಹ್ಞೂ ಕಮ್ಮಿ ಕಮ್ಮಿ ಆಯಿತು. ಹ್ಞೂ, ನಾನು ಹೆಂಡ್ತಿಗೆ ಹೇಳ್ದೆ, ಇಲ್ಲ ವಾಯಿನ ಒಂಚೂರು ಬೇಕಾಗುತ್ತೆ, ಇನ್ನೊಂಚೂರು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿಸಿದಷ್ಟು ಅಷ್ಟು ಮಾಡ್ತಾನೆ ಅಂತ ಇಷ್ಟೇ ಇಷ್ಟು ಮಾಡ್ಬಿಟ್ಟು ಸಾಕು ಅಂತ.
ನೀವು ಹೇಳಿದ್ದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ. ಸೊಸೆ ಕೊಟ್ಟರೆ ಫಸ್ಟ್ ಮಗು ಕೊಟ್ಟಿರಂತ ಫೀಲಿಂಗ್.
ಅದು ಇದ್ದಿದ್ದೆ ಯಾವಾಗಲೂ ನಮ್ಮಮ್ಮ.
ಓ, ಇನ್ಮೇಲೆ ನಿನಗೆ ಫಸ್ಟ್ ಕೊಡ್ತೀನಿ ತಗೋ.
ಹ್ಞೂ, ಪ್ರತಿ ಸರಿ ಸೊಸೆಗೆ ಕೊಡೋದು, ಆಮೇಲೆ ಮಗನ ಕಡೆ ನೋಡ್ತಾರೆ, ಮಗ ಇದ್ದಾನ.
ಸೊಸೆ ತಾನೇ ಮಾಡಿದ್ದು.
ಹ್ಞೂ, ಇದು ಬೇರೆ ಟೈಮಲ್ಲಿ
ಹ್ಞೂ
ಹ್ಮ್
ಆಮೇಲೆ ಮಗ ಏನಾರು ಹತ್ರದಲ್ಲೇ ಇದ್ರೆ ಓ ನೋಡ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ ನನಗೆ.
ಹ್ಮ್
ಈಗಲೂ ಅಷ್ಟೇ ಹಂಗೆ ಆಗಿದ್ದು.
ಹ್ಞೂ ಮಗ ಹೇಳ್ತಾನೆ,
ಪ್ರೀತಿ ಜಾಸ್ತಿ ಸೊಸೆ ಮೇಲೆ.
ಹ್ಮ್
ಹಾಂ
ಮಗ ಹೇಳ್ತಾನೆ ಮಾಡೋದಕ್ಕೆ, ಸೊಸೆ
ಹ್ಞೂ,
ಹಾ ಸೊಸೆ ಮಾಡ್ತಾಳೆ.
ಮಾಡ್ತಾಳೆ.
ಅದಕ್ಕೆ ಪ್ರೀತಿ ಸೊಸೆ ಮೇಲೆ, ಮಗ ಬೇಕಾಗಿಲ್ಲ. ಅದಕ್ಕೆ ಪಟ್ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ ಹೊರಗಡೆ ಹೋಗ್ಬೇಕು ಅಂತ. ನಾವು ಹೋಗ್ತಿರುವುದು ಒಂದು ಮದುವೆಗೆ. ಸೊ ನಾನು ಯಾವ ಥರ ರೆಡಿ ಆಗಿದ್ದೀನಿ ಅಂತ ನೋಡಿ. ಆ್ಯಸ್ ಯೂಶುವಲ್ ಹೇಳಿದ್ನಲ್ಲ, ಒಂದು ಟೈಮಲ್ಲಿ ಫಾರ್ಮಲ್ಸ್ ಆಗ್ತಾನೇ ಇರಲಿಲ್ಲ.
ಫಾರ್ಮಲ್.
ಫಾರ್ಮಲ್ಸ್ ಅಂದರೆ ಏನಂತಾನೆ ಗೊತ್ತಿಲ್ಲ, ಮನೇಲಿ ಹಾಕೊಳ್ಳಪ್ಪ ಅಂತ ಹೇಳ್ಬೇಕಾಗಿತ್ತು. ಹೆಂಡತಿ ಮದುವೆ ಆಗಿದ್ದೆ ಆಗಿದ್ದು ಮಿಸ್ ಇಲ್ದಂಗೆ ಫಾರ್ಮಲ್ಸ್ ಹಾಕೋತಾ ಇದ್ದೀನಿ.
ಹಾಂ, ಯಾವುದೇ ಫಂಕ್ಷನ್ಗೆ ಹೋದ್ರು ಫಸ್ಟ್ ತೆಗಿಯೋದೇ ಡ್ರೆಸ್ ಫಾರ್ಮಲ್ಸ್.
ಹ್ಞೂ, ಏನು ಮಾಡೋಕ್ಕಾಗಲ್ಲ. ಮದುವೆ ಮದುವೆಗೆ ಮುಂಚೆ ಮಾತ್ರ ನಾವು ಅನ್ಕೊಂಡಾಗ ಆಗೋದು, ಮದುವೆ ಆದಮೇಲೆ ನಮ್ಮ ಜೊತೆ ಬಂದಿರ್ತಾರಲ್ಲ ಅವ್ರು ಅನ್ಕೊಂಡಾಗೆ ಎಲ್ಲ ಆಗೋದು.
ಜೀನ್ಸ್ ಮರ್ತೇ ಹೋಗ್ಬಿಟ್ಟವ್ರೆ. ಹ್ಞೂ ಹ್ಞೂ
ಪರ್ಫೆಕ್ಟ್ ಎಕ್ಸಾಂಪಲ್ ನಾನು. ದೇವರಣೆ ನೀವು ನಂಬಲ್ಲ, ನನ್ನ ಹಳೆ ಬ್ಲಾಗ್ಸ್ ನೋಡಿ ಕ್ಲಿಯರಾಗಿ ಮೆನ್ಷನ್ ಮಾಡಿ ಹೇಳಿದ್ದೀನಿ ನಾನು. ಯಾವುದೋ ಒಂದೋ ಎರಡೋ ಮದುವೆಲಿ ನಾನು ಫಾರ್ಮಲ್ಸ್ ಹಾಕಿದ್ದು, ಅದು ಹಾಕ್ದಾಗ್ಲೂ ನಾನು ಹೇಳಿದ್ದೀನಿ, ಯಾವತ್ತು ಹಾಕ್ತಾ ಇದ್ದೋ ಹಾಕಿದ್ದೀನಿ, ಇವತ್ತು ಹೆಂಗೆ ಕಾಣ್ತಿದ್ದೀನಿ ಅಂತೆಲ್ಲ ಕೇಳಿ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟಿದ್ದೀನಿ, ಫಾರ್ಮಲ್ಸ್ ಅಂದರೆ ಗೊತ್ತಿಲ್ಲ ಅಂತ. ಬಟ್ ಇವಾಗ
ಫಾರ್ಮಲ್ಸೇ ಜೀವನ ಆಗೋಗಿದೆ.
ಏನು ಬೇಡ. ಆ್ಯಂಡ್ ಎನಿವೇ, ಇದು Shirt ನ ನಾನು ಅಮೆಝಾನಿಂದ ತರಿಸಿದ್ದೆ, ಓಕೆನಾ. ಸೊ ಅದರ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಪರ್ಚೇಸ್ ಮಾಡೋರು ಮಾಡ್ಕೊಬೋದು. ಆ್ಯಕ್ಚುಲಿ ಚೆನ್ನಾಗಿದೆ ಇದು, ಒಂದು ಟೈಪ್ ಆಫ್ ಪಾರ್ಟಿ ವೇರು ಆಗುತ್ತೆ. ಅದಾದಮೇಲೆ ಈ ಥರ ರಿಸೆಪ್ಷನ್ ಗಿಸೆಪ್ಷನ್ಗೆ ಹೋಗ್ತೀವಿ ಅಂದರೆ ಅಲ್ಲೂ ಕೂಡ ಹಾಕೊಂಡು ಹೋಗ್ಬೋದು. ಚೂರು ಫ್ಯಾನ್ಸಿ ಫ್ಯಾನ್ಸಿ ಆಗಿರುತ್ತೆ, ಚೆನ್ನಾಗಿದೆ ಇದು, ಓಕೆನಾ. ಸ್ವಲ್ಪ ಸೆಲೆಕ್ಷನ್ ನಿಂದೆ ಬಿಡು.
ಸೆಲೆಕ್ಷನ್ ಅದು ಕೇಳಿ ಗೈಸ್.
ನಾನು ಹೇಳ್ತೇವೆ ಗೈಸ್, ಈ ಇವಾಗ ನಾನು ಏನು ನನಗೋಸ್ಕರ ನಾನು ಸೆಲೆಕ್ಷನ್ ಮಾಡ್ತಾ ಇಲ್ಲ. ಮಾ ಹಾಂ ಮುಂಚೆನೂ ಮಾಡ್ತಿಲ್ಲ, ಅದು ನಿಜ.
ಮುಂಚೆನೂ ಮಾಡ್ತಿರ್ಲಿಲ್ಲ.
ಮಮ್ಮಿ ಇಲ್ಲ ಅಕ್ಕನೇ ಮಾಡ್ತಿದ್ದಿದ್ದು ನನ್ನ ಬಟ್ಟೆ ವಿಷಯಕ್ಕೆ ಬಂದರೆ. ಬಟ್ ಇವಾಗ ನಾನು ಆಲ್ರೌಂಡ್ ಜೀವನದಲ್ಲೆಲ್ಲ ಸೆಲೆಕ್ಷನ್ ನಾನು ಹೇಳ್ತೀನಿ ಮಾಡ್ತಿರೋದು. ಸೊ ಯಾವ ಥರ ಇದೆ ಅಂತ ಚೆನ್ನಾಗಿದೆ actually, but quality main.
Hmm
So ಎಲ್ಲಿಗೆ ಹಾಕೊಂಡು ಹೋಗ್ಬೋದು, ಏನಕ್ಕೆ ಹಾಕೊಂಡು ಹೋಗ್ಬೋದು, ಆ ಪರ್ಫೆಕ್ಟಾಗಿ ನಾನು ಏನು ಅಂದ್ಕೊಂಡು ಆರ್ಡರ್ ಮಾಡಿದ್ದೆ ಪರ್ಪಸ್ನ ಅದು ಕ್ಲೀನಾಗಿ ಮೀಟ್ ಆಗ್ತಿದೆ ಅನಿಸ್ತು, ಚೆನ್ನಾಗಿದೆ. ಬಟ್ ಒಂದು ಸ್ವಲ್ಪ ಬೇಗ ಸುಕ್ಕಾಗ್ಬಿಡುತ್ತೆ, ಬಟ್ ಇನ್ನು ಮೆಟೀರಿಯಲ್ ಎಲ್ಲ ಸುಕ್ಕಾಗೇ ಆಗುತ್ತೆ, ಓಕೆನಾ. ಸೊ ಅದರಲ್ಲಿ ಏನು ಕಂಪ್ಲೇಂಟ್ಸ್ ಇಲ್ಲ, ವೈರಲ್ ಮಾಡ್ಕೊಂಡು ಹಾಕೊಬೇಕಷ್ಟೇ. ಸೊ ಹಿಂಗೆ ಅಂತಿದ್ದೀನಿ, ಬೇಕಾದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಪರ್ಚೇಸ್ ಮಾಡ್ಕೊಳ್ಳೋ ಪರ್ಚೇಸ್ ಮಾಡ್ಕೊಬೋದು. ಗೈಸ್, ಈಗ ಸದ್ಯಕ್ಕೆ ನಾವು ಹೊರಟಿದ್ದೀವಿ. ಹೊರಟಿದ್ದೆ ಸ್ವಲ್ಪ ದೂರ ಬಂದಿದ್ದೆ, ಯಾವ ಥರ ಟ್ರಾಫಿಕ್ ಆಗಿದೆ ನೋಡಿ. ಅಟ್ಲೀಸ್ಟ್ ಆ ಸೈಡ್ ಆದ್ರೂ ಸ್ವಲ್ಪ ಮೂವ್ಮೆಂಟ್ ಇದೆ, ಈ ಸೈಡ್ ಆದರೂ ಇಲ್ಲ, ಲೈಟಾಗಿ ಮೂವ್ ಆಗ್ತಾವ್ರಷ್ಟೇ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಬೈ the way, ಇವಾಗ ನಾವು ಹೋಗ್ತಿರೋದು ರಾಜಾಜಿನಗರ್ಗೆ. ಆಲ್ಮೋಸ್ಟ್ ನಮ್ಮ ಓದಿದ ಕಾಲೇಜ್ ಹತ್ರಕ್ಕೆ ಹೋಗ್ತಾ ಇದೀವಿ, ಸ್ವಲ್ಪ ಅದ್ರ ಹತ್ರ ಪಕ್ಕದ ರೋಡ್ ಅನ್ಕೊಳ್ಳಿ. ಗೈಸ್, ನನ್ನ ಕಾರ್ ನೋಡಿ ಗೈಸ್, ಕರೆಕ್ಟಾಗಿ ಇಪ್ಪತ್ತ್ಮೂರು ಸಾವಿರ ಇಪ್ಪತ್ತ್ಮೂರು ಸಾವಿರ.
ಮದ್ವೆಗ್ ಮುಂಚೆ ಇಪ್ಪತ್
ಮದ್ವೆಗೆ ಮುಂಚೆ I think ನನ್ಗೆ ಅನ್ಸ್ದಾಗ ಹದಿನಾಲ್ಕು ಸಾವಿರನೋ ಏನೋ ಇತ್ತು, ಓಕೆನಾ. ನಾನು ಸರ್ವಿಸ್ ಮಾಡಿಸಿದಾಗ ಮದುವೆ ಇಲ್ಲ ಇಪ್ಪತ್ತು ಸಾವಿರ ಅಲ್ಲ, ಮದುವೆ ಎಲ್ಲ ಆದ್ಮೇಲೆ ಓಡಾಟ ಜಾಸ್ತಿ ಆಗಿ ಪಟ್ಟಂತ ಇಪ್ಪತ್ತು ಸಾವಿರ ಆಗೋಗಿದೆ ಅಂತ ಅಂದಿದ್ದು.
ಇಪ್ಪತ್ ಸಾವಿರ ಅಂದಿದ್ದಲ್ಲ. ಹಾ, ಓಕೆ ಓಕೆ.
ಸೊ ಎಷ್ಟು ಬೇಗ ಕಿಲೋಮೀಟರ್ಸ್ ಹೋಗ್ತವೆ ಮುಂದಕ್ಕೆ ಅಂದ್ರೆ ಅಷ್ಟು ಬೇಗ ಹೋಗ್ತಾ ಇದೆ. ಅವ್ರು ಹೇಳಿದ್ದು ಎಷ್ಟು ಐದು ತಿಂಗಳಿಗೆ ಅನ್ಸುತ್ತೆ, ಐದು ತಿಂಗಳು ಆರು ತಿಂಗಳು ಒಂದ್ಸರಿ ಸರ್ವಿಸ್ ಮಾಡಿಸಿ ಅಂತ. ಅಂದ್ರೆ ಜನರಲ್ ಚೆಕಪ್, ಸರ್ವಿಸ್ ಅಲ್ಲ, ನಾರ್ಮಲ್ ಸರ್ವಿಸ್ ಅಲ್ಲ, ಬರೀ ಜನರಲ್ ಚೆಕಪ್, ಒನ್ ಇಯರ್ಗೆ ನಾರ್ಮಲ್ ಸರ್ವಿಸು. ಇದು ಯಾಕೋ ನಾನು ಆರು ತಿಂಗಳಿಗೆನೆ ಫುಲ್ ಸರ್ವಿಸ್ ಮಾಡ್ಸೋ ಲೆವೆಲ್ಗೆ, ಇಂಜಿನ್ ಆಯಿಲ್ ಚೇಂಜ್ ಮಾಡ್ಸೋ ಲೆವೆಲ್ಗೆ ಓಡ್ಸಾಡ್ತಾ ಇದ್ದೀನಿ. ಸದ್ಯಕ್ಕೆ ಕಾರ್ನ ಪಾರ್ಕ್ ಮಾಡಿದ್ದೀವಿ. ಪಾರ್ಕಿಂಗ್ ಹುಡುಕಕ್ಕೆ ಸಿಕ್ಕಾಬಟ್ಟೆ ಕಷ್ಟ ಆಗ್ಬಿಡ್ತು. ಕೋಇನ್ಸಿಡೆನ್ಸ್ ಏನು ಗೊತ್ತಾ, ಎಷ್ಟು ವರ್ಷ ನಾನು ಓದಿದ್ದೀನಿ ನಮ್ಮ ಕಾಲೇಜಲ್ಲಿ, ಬಟ್ ನನಗೆ ಇಲ್ಲಿ ಒಂದು ಚೌಲ್ಟ್ರಿ ಇದೆ ಅಂತ ನನಗೆ ದೇವರಾಣೆ ಗೊತ್ತಿಲ್ಲ ಗೈಸ್. ನಮ್ಮ ಕಾಲೇಜ್ ಪ ಹಾ ನಾನೆಲ್ಲೋ ಪಕ್ಕದ ರೋಡಲ್ಲಿ ನಾನು ಓಡ್ದೆ ಓಡಾಡದೇ ಇರೋ ರೋಡಲ್ಲಿ ಎಲ್ಲೋ ಇದೆ ಅಂತ ಅನ್ಕೊಂಡೆ, ಬಟ್ ಇಲ್ಲ, ಸ್ವಲ್ಪ ಪಕ್ಕದಲ್ಲೇ ಇದೆ.
ಮೋಸ್ಟ್ಲಿ ಇದು ಇವಾಗ ರೀಸೆಂಟ್ ಆಗು ಕಟ್ಸಿದ್ದು.
ಎವ್ರಿ ಟೈಮ್ ಓಡಾಡ್ತಿದ್ದಿದ್ ರೋಡಲ್ಲೇ, ಬಟ್ ಗೊತ್ತಿರ್ಲಿಲ್ಲ. ಗೈಸ್, ನಾವು ಬಂದಿರುವ ಚೌಲ್ಟ್ರಿ ಇದೇನೆ ನೋಡಿ ಗೈಸ್. ಗಣೇಶ welcome ಮಾಡ್ತಾ ಇದ್ದಾರೆ. ಹ್ಮ್ ನೋಡಿ ಗೈಸ್, ಕ್ಯೂ ಹೆಂಗಿದೆ. ಬೇಗ ಮುಗಿಸ್ಕೊಂಡ್ಬಿಡೋಣ ಅಂದ್ರೆ ಆಗಲ್ಲ. ಏನವ ಇದು, ಏನ್ ಸಮಾಚಾರ, ಏನಿದು ಗೈಸ್? ಸೊ ಇವಾಗ ಸದ್ಯಕ್ಕೆ ಊಟದ ಸರದಿಗೆ ಬಂದಿದೀವಿ ನಾವು. ಸೊ ಆಕ್ಚುಲಿ ಏನಕ್ಕೆ ನಕ್ಕಿದ್ದು ಅಂತ ಹೇಳ್ತೀನಿ ತಡಿ. ನಾನು ಹೆಂಡತಿ ಕರೆದ್ಬಿಟ್ಟು ಕರೆದ್ಬಿಟ್ಟು ನನಗೆ ತೋರ್ಸಿದ್ಲು. ಏನಂತ ತೋರ್ಸಿದ್ಲು ಅಂದ್ರೆ, ನನಗೆ ಒಂದೇ ಒಂದು ಪೀಸ್ ಪನ್ನೀರ್ ಹಾಕಿದ್ದಾರೆ, ನನ್ನ ಹೆಂಡತಿಗೆ ಎರಡು ಪೀಸ್ ಪನ್ನೀರ್ ಹಾಕಿದ್ದಾರೆ ನೋಡು ಅಂತ ಅಂದ್ಬಿಟ್ಟು. ಹಂಗೆ ನನಗೆ ಚಿಕ್ಕ ಚಿಕ್ಕ ಬಜ್ಜಿ ಹಾಕಿದ್ದಾರೆ, ಅವ್ರು ದೊಡ್ಡ ಬಜ್ಜಿ ಹಾಕಿದ್ದಾರೆ ನೋಡು ಅಂತ. ಅದಕ್ಕೆ ತಾನೆ ಅದಕ್ಕೆ ತಾನೆ ಅದಕ್ಕೆ ಗೊತ್ತಾಯ್ತು, ಅರ್ಥ ಆಯ್ತು ನನಗೆ. ಊಟ ಎಲ್ಲ ಮುಗಿಸ್ಕೊಂಡು ಈಗ ನಾವು ಪಾನಿಪುರಿ ಸರದಿಗೆ ಬಂದಿದ್ದೀವಿ. ಏನಾಯ್ತಮ್ಮ?
ಬರೀ ನೀರು.
ಬರೀ ನೀರಲ್ಲ ಮತ್ ಪಾನಿ ಹಂಗ್ ಬರುತ್ತೆ ಪಾನಿ. ಎರಡ್ ತರದ ಪಾನಿ, ಈ ತರದೊಂದ್ ಪಾನಿ, ಈ ತರದೊಂದ್ ಪಾನಿ. ನಮ್ಮ ಮಮ್ಮಿ ಎಷ್ಟು ಇನ್ನೋಸೆಂಟ್ ನೋಡಿ ಗೈಸ್.
ಓಕೆ, ಸೊ
ಗೈಸ್, ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ನಾವು ಕಾರ್ನ ಎಲ್ಲಿ ಪಾರ್ಕ್ ಮಾಡಿದ್ವಿ ಅಲ್ಲಿ ಹೋಗ್ತಾ ಇದೀವಿ. ಇಲ್ಲೆಲ್ಲ ಅವೆಲ್ಲ ಫುಲ್ ಖಾಲಿ ಇತ್ತು, ಅಲ್ಲೆಲ್ಲ ನೋ ಪಾರ್ಕಿಂಗ್ ಬೋರ್ಡ್ ಇದೆ. ಸೊ ನಾನು ಅನ್ಕೊಂಡೆ ಸುಮ್ಮನೆ ನಿಲ್ಸಿದ್ರೆ ಸೀನ್ ಆಗ್ಬೋದು, ಪಕ್ಕದಲ್ಲೇ ಪೊಲೀಸ್ ಸ್ಟೇಷನ್ ಇದೆ, ಸೊ ಯಾಕೆ ಅಂತ ಅಂದ್ಬಿಟ್ಟು ಲಾಕ್ ಗೀಕ್ ಮಾಡ್ಕೊಂಡು ಹೋದ್ರೆ ಅಲ್ಲಿಗೆ ಹೋಗೋ ಥರ ಬೇಡ ಅಂತ ಅಂದ್ಬಿಟ್ಟು ನಾನು ಬಿಟ್ಟೋದೆ.
ಬೇಕು.
ನೋಡಿದ್ರೆ ಇರೋ ಬರೋರೆಲ್ಲ ತಂದು ನಿಲ್ಸ್ಬಿಟ್ಟವ್ರೆ. ಈಗ ಅನ್ಕೋತಿರ್ತಾರೆ ಪೊಲೀಸ್ನವ್ರು, I mean ನಾನು ಅನ್ಕೋತಿದ್ದೆ ಪೊಲೀಸ್ನವ್ರು ಬಂದ್ರು ಎಷ್ಟಕ್ಕೆ ಅಂತ ಲಾಕ್ ಹಾಕ್ತಾರೆ.
ಹಾ,
ತಲೆ ಕೆಡ್ಸ್ಕೊಂಡು ನೋಡಿ, ನೋ ಪಾರ್ಕಿಂಗ್ ಬೋರ್ಡ್ ಕೆಳಗಡೆನೇ ನಿಲ್ಸಿದ್ದಾರೆ ಜನ. ಅವಲ್ಲಿ ಇವೆಲ್ಲ ಖಾಲಿ ಇತ್ತು, ಬಸ್ ಸ್ಟಾಪ್ಗೂ ಬಿಡ್ದಂಗೆ ಜಾಗ ನಿಲ್ಸ್ಬಿಟ್ಟಿದ್ದಾರೆ.
ಆ ನೋ ಪಾರ್ಕಿಂಗ್ ಬೋರ್ಡು ಎಲ್ಲೆಲ್ಲಿ ಮುಚ್ಚೋಗಿದೆ.
ಮರೆ ಆಗ್ಬಿಟ್ಟಿದೆ, ಮರೆ ಆಗ್ಬಿಟ್ಟಿದೆ, ಅದಕ್ಕೆ ಅವ್ರು ನೋಡಿಲ್ಲ ಅಷ್ಟೇ. ಕರೆಕ್ಟ್. ನಮ್ಮ ಲಕ್ ನೋಡಿ ಗೈಸ್, ಲಕ್ ನೋಡಿ, ಬಡ್ಡಿ ಮಗಂದು ನಮ್ಮ ಕಾರಲ್ಲಿ ನಿಲ್ಸಿದೀವಿ, ಈ ಬಸ್ಸು ಕೆಟ್ಟೋಗಿ ಇಲ್ಲಿ ನಿಂತ್ಬಿಟ್ಟಿದೆ. ಒಂಚೂರು ಏನಾದ್ರು ಮುಂದೆ ಏನಾದ್ರು ಕೆಟ್ಟೋಗಿ ನಿಂತ್ಬಿಟ್ಟಿರ್ಬೇಕಾಗಿತ್ತು, ನಮ್ಮ ಕಾರ್ ಲಾಕ್ ಆಗೋ ಥರ. ಸಖತ್ ಅಂದ್ರೆ ಸಖತ್ ಮಜಾ ಇರೋದು ಅವಾಗ. ಬಸ್ನ ತಳ್ಳಿಬಿಟ್ಟು ಹಿಂದಕ್ಕೆಲ್ಲರೂ ನಿಲ್ಸ್ಬೇಕಾಗಿಲ್ಲ, ಮುಂದಕ್ಕೆಲ್ಲ ನಿಲ್ಸ್ಬೇಕಾಯ್ತು.